ಆ ಗೊಂದಲಕ್ಕೆ ಜನನೇ ಈಗ ತೀರ್ಪು ಕೊಟ್ಟಿದ್ದಾರೆ. ಏನಂದ್ರೆ ಜನಕ್ಕೆ ಈಗ ಜಾತಿ ಇದು ಅಂತ ತಂದು ಒಂದು ಹಬ್ಬಸಕ್ ಹೋದ್ರು. ಆದ್ರೆ ಜನ ಬುದ್ಧಿವಂತರ ಇದ್ದಾರೆ. ಸಿದ್ದರಾಮಯ್ಯ ಅವರು ಮತ್ತೆ ಡಿ ಕೆ ಶಿವಕುಮಾರ್, ಜಮೀರ್ ಅಹಮದ್ ಕೈ ಬಿಡಲ್ಲ ಅಂತ, ಈ ಸರ್ಕಾರಕ್ಕೆ ಕೈ ಬಿಡಲ್ಲ ಅಂತ ಈಗ ತೋರ್ಸ್ಕೊಟ್ಟಿದ್ದಾರೆ. ಒಬ್ಬ ಮಾಜಿ ಮುಖ್ಯಮಂತ್ರಿ ಮಗನ್ಗೆ ಸೋಲ್ಸಿ ಇವತ್ತು ಜನ ತೋರ್ಸಿದ್ದಾರೆ, ನಾವೆಲ್ಲರೂ ಕಾಂಗ್ರೆಸ್ ಜೊತೆಗಿದೀವಿ ಅಂತ ತೋರ್ಸಿದ್ದಾರೆ. ಯಾವ್ದು ಜಾತಿವಾದಿ ನಡೆಯಲ್ಲ. ಯಾಕಂದ್ರೆ ಪಠಾನ್ ಈಗ ಬೊಮ್ಮಾಯಿ ಮಗನ್ ಮುಂದೆ ಜಿದ್ ಗೆದ್ದವನೆ. ಈಗ ಮುಸ್ಲಿಮ್ಸ್ ಓಟ್ ಅಲ್ಲಿ ಕಮ್ಮಿ ಇದ್ರು, ಈಗ ಹಿಂದೂ ಜನ ಏನ್ ಓಟ್ ಹಾಕಿಲ್ವಾ ಅಲ್ಲಿ? ಹಾಕಿ ಒಬ್ಬ ಮುಸ್ಲಿಮ್ಸ್ ಗೆದ್ದವ್ರೆ. ಯಾವ ಜಾತಿನೂ ಕೆಲಸ ಮಾಡಲ್ಲ ಇಲ್ಲಿ. ಏನಿದ್ರು ಸಿದ್ದರಾಮಯ್ಯ ಪಕ್ಷ, ಆಮೇಲೆ ಡಿ ಕೆ ಶಿವಕುಮಾರ್, ನಮ್ಮ ಬಾಸ್ ಜಮೀರ್ ಅಹಮದ್ ನೋಡಿ ಇವತ್ತು ಜನ ಗೆಲ್ಸಿದಾರ ಅಂತ ನಾನು ಹೇಳಕ್ ಬಯಸ್ತೇನೆ. ಈಗೆಲ್ಲ ಹೇಳಿದ್ ಕೆಟ್ಟ ಏನು ಒಂದು ಎಲ್ಲ ಹಬ್ಸಕ್ ಹೋದ್ರು, ಅವ್ರಿಗೆಲ್ಲ ಕಡಿವಾಣ ಹಾಕ್ದಂಗ ಆಗೈತೆ. ಯಾಕಂದ್ರೆ ಹಿಂದೂ ಮುಸ್ಲಿಂ ಎಲ್ಲ ಒಗ್ಗಟ್ಟಾಗಿ ತಗೊಂಡೋಗೋದ್ ಪಾರ್ಟಿ ಅಂದ್ರೆ ಅದು ಕಾಂಗ್ರೆಸ್ ಪಾರ್ಟಿ ಅಂತ ನಾನು ಹೇಳಕ್ ಬಯಸ್ತೇನೆ. ಇನ್ನ ಐದು ವರ್ಷ ತನಕ ಈ ಪಾರ್ಟಿಗೆ ಅಲ್ಲಾಡ್ಸಕ್ ಆಗಲ್ಲ. ಸಿದ್ದರಾಮಯ್ಯ ಅವ್ರ ಮುಖ್ಯಮಂತ್ರಿ ಯಾರು ಅಲ್ಲಾಡ್ಸಕ್ ಆಗಲ್ಲ.
ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳು ಹೇಳಂತೆ ಸತ್ಯಮೇವ ಜಯತೆ. ಇವತ್ತೇನು ಬೈ ಎಲೆಕ್ಷನ್ ಅಲ್ಲಿ ಮೂರು ಕ್ಷೇತ್ರದಲ್ಲಿ ಗೆದ್ದಿದ್ದೀವಿ, ಇದು ಪ್ರಜಾಪ್ರಭುತ್ವದ ಗೆಲುವು. ಗ್ಯಾರಂಟಿ ಸರ್ಕಾರನ ಒಪ್ಪಿದ್ದಾರೆ, ಬೆಂಬಲ ಕೊಟ್ಟಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ ಅಂತ ಹಂಡ್ರೆಡ್ ಪರ್ಸೆಂಟ್ ಇದು ಕನ್ಫರ್ಮ್ ಆಯ್ತು. ಗ್ಯಾರಂಟಿ ಸರ್ಕಾರಕ್ಕೆ ಜನರ ಆಶೀರ್ವಾದ ಆಶೀರ್ವಾದ ಇದೆ. ಏನು ಒಂದ್ ಕಡೆ ಮಾಜಿ ಪ್ರಧಾನಿ, ಮಾಜಿ ಮುಖ್ಯಮಂತ್ರಿ ಮೊಮ್ಮಗ ಒಂದ್ ಕಡೆ, ತಾತ ಮುಖ್ಯಮಂತ್ರಿ, ಮಗ ಮುಖ್ಯ ಮಗನೇ ಮುಖ್ಯಮಂತ್ರಿ, ಅವ್ರ ಮಗ ಕೂಡ ಒಂದ್ ಕಡೆ ಭರತ್ ಬೊಮ್ಮಾಯಿ, ಒಂದ್ ಕಡೆ ನಿಖಿಲ್ ಕುಮಾರಸ್ವಾಮಿ, ಮತ್ತೊಂದ್ ಕಡೆ ಗಣಿ ಅಮೌಂಟ್, ಆಮೇಲೆ ಸ್ಟ್ರಗಲಿಂಗ್ ಎಲ್ಲ ಮಾಡಿದ್ರು ಕೂಡ ಎಲ್ಲಿ ಏನು ಯೋಗೇಶ್ವರು, ಆಮೇಲೆ ಪಠಾಣ್, ಆಮೇಲೆ ಅನ್ನಪೂರ್ಣ ಅವರು ಮೂರು ಕಡೆ ಕಾಂಗ್ರೆಸ್ ಪಾರ್ಟಿ ಭರ್ಜರಿಯಾಗಿ ಜಯಗಳಿಸಿದೆ. ಇದಲ್ದಲೆ ವಯನಾಡಲ್ಲಿ ಮೊದಲನೇ ಪ್ರಯತ್ನದಲ್ಲಿ ಶ್ರೀಮತಿ ಪ್ರಿಯಾಂಕಾ ಗಾಂಧಿ ಅವರು ಅತಿ ಹೆಚ್ಚು ಮತ ತಾಂಡು ಗೆದ್ದಿದ್ದಾರೆ. ಇದೆಲ್ಲ ಕಾಂಗ್ರೆಸ್ ಪಕ್ಷದ ಒಂದು ಶಕ್ತಿ, ಎನರ್ಜಿ. ಕಾಂಗ್ರೆಸ್ ಪಕ್ಷಕ್ಕೆ ಜನ ಮತ ಹಾಕ್ತಾರೆ, ಗ್ಯಾರಂಟಿಗೆ ಆಶೀರ್ವಾದ ಮಾಡ್ತಾರೆ, ಗ್ಯಾರಂಟಿ ಸರ್ಕಾರಕ್ಕೆ ಬೆಂಬಲ ಕೊಡ್ತಾರೆ. ಇವರು ಒಂದ್ ಸುಳ್ಳನ್ನ ಸಾವಿರ ಸತಿ ಸುಳ್ಳು ಹೇಳಿ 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 ಇನ್ನು ಅವ್ರ ವರ್ಚಸ್ ಕಡಿಮೆ ಆಗ್ತತೆ. ನಮ್ಮ ಸರ್ಕಾರ ಸ್ಥಿರವಾಗಿದೆ. ಜೈ ಕಾಂಗ್ರೆಸ್, ಜೈ ಸಿದ್ದರಾಮಯ್ಯ, ಜೈ ಡಿ ಕೆ ಶಿವಕುಮಾರ್, ಜೈ ಜಮೀರ್ ಅಹಮದ್ ಖಾನ್.
ಭಾವನೆ ಇತ್ತು, ಆದ್ರೂ ಕೂಡ ಭರ್ಜರಿ ಗೆಲುವು
ಭರ್ಜರಿ ಗೆಲುವು ಸಾಧಿಸಿದ್ದಾರೆ. ಅದೇ ಒಂದು ಕರಿಯ ಅನ್ನೋದು ಒಂದು ಇದಾಗುತ್ತೆ ಅಂತ ಹೇಳಿ ವರ್ಕೌಟ್ ಆಗುತ್ತೆ. ಒಕ್ಕಲಿಗರೆಲ್ಲ ಒಂದಾಗಿ ಕೊಡ್ತಾರೆ ಅಂತ. ಇದು ಒಕ್ಕಲಿಗರು ಮುಸ್ಲಿಮ್ಸ್ ಅಂತಲ್ಲ, ಅಭಿವೃದ್ಧಿ ಗ್ಯಾರಂಟಿ ಐದು ಗ್ಯಾರಂಟಿಗಳನ್ನು ಕೈ ಹಿಡಿದಿದೆ. ಸಿದ್ದರಾಮಯ್ಯ ಅವ್ರದ್ದು ಸರ್ಕಾರಕ್ಕೆ ಜನಗಳ ಬೆಂಬಲ ಕೊಟ್ಟಿದ್ದಾರೆ. ನಮ್ಮ ಜಮೀರ್ ಅಣ್ಣವರಿಗೆ ಎಲ್ಲ ಮುಸ್ಲಿಂ ಬಾಂಧವರು ಒಗ್ಗಟ್ಟಾಗಿ ಮೂರು ಕ್ಷೇತ್ರದಲ್ಲಿ ತೊಂಬತ್ತೆಂಟು ಭಾಗ ನೈಂಟಿ ಏಟ್ ಪರ್ಸೆಂಟ್ ಮುಸ್ಲಿಮ್ಸು ಜಮೀರಣ್ಣ ಮುಖ ನೋಡಿ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಮುಖ, ಡಿ ಕೆ ಶಿವಕುಮಾರ್ ಮುಖ ನೋಡಿ ಎಲ್ಲ ಜಾತಿ ಇಲ್ದಂಗೆ ಓಟ್ ಕೊಟ್ಟಿದ್ದಾರೆ. ಈ ಕರಿಯ ಅನ್ನೋದಕ್ಕೆ ಒಕ್ಕಲಿಗರೆಲ್ಲ ಒಂದಾಗಿ ಇವ್ರಿಗೆ ಡಿ ಕೆ ಶಿವಕುಮಾರ್ ಕುಮಾರಸ್ವಾಮಿ ಮಗರಿಗೆ ಗೆಲ್ಲಿಸ್ತಾರೆ ಅಂತ ಇತ್ತು, ಅಂತದೇನು ವರ್ಕೌಟ್ ಆಗಿಲ್ಲ. ಇಲ್ಲಿ ಅಭಿವೃದ್ಧಿ, ಗ್ಯಾರಂಟಿ ಎರಡೇ ವರ್ಕೌಟ್ ಆಗಿದೆ.
ಈ ಮೂರ್ ಕ್ಷೇತ್ರದಾಗಿ ನಮ್ ಕಾಂಗ್ರೆಸ್ ಪಕ್ಷದವ್ರು ಗೆದ್ದಿದ್ದಾರೆ. ನನ್ಗೆ ಬಹಳ ಸಂತೋಷ ಆಗ್ತಾ ಇದೆ. ನಮ್ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್, ಸಮೀರ್ ಅಹಮದ್ ಕಾರಣಿನಿಂದ ಮೂರ್ ಕ- ಮೂರ್ ದ- ಇದ್ರಾಗ ಗೆದ್ದಿದ್ದಾರೆ. ಅವ್ರಿಗೆಲ್ಲರಿಗೂ ನಾನು ಧನ್ಯವಾದ ಹೇಳ್ತೀನಿ. ನಮ್ ಬ- ಬ- ಭಾಸ್ಕರ್ ಜಯಚಂದ್ರ ಸಾಹೇಬ್ರಿಂದ ನಾವು ಎಲ್ಲರೂ ಸಹಾಯ ಮಾಡ್ತೀವಿ. ಎಲ್ಲ ಕರ್ನಾಟಕ ಹೆಣ್ಮಕ್ಳು ಎಲ್ಲ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಅವ್ರ ಸಹಾಯ ಇರ್ತೀವಿ. ಅವರು ಕೊಡ್ತಾರದು ಗ್ಯಾರಂಟಿ ಎಲ್ಲಾರ್ ಹೆಣ್ಮಕ್ಳಿಗೆ ಎಲ್ಲರಿಗೆ ಅನುಕೂಲ ಆಗ್ತಿದ್ದಾವೆ. ಎಷ್ಟೋ ಜನ ಎಷ್ಟೋ ಜನ ಮಗ ಮ- ತಾಯಿ ಕೊಡಲ್ಲ, ಗಂಡ ಹೆಂಡತಿ ಕೊಡಲ್ಲ ಅಂತ ಸಂದರ್ಭ ಡಿ ಕೆ ಶಿವಕುಮಾರ್, ಸಿದ್ದರಾಮಯ್ಯ ಅವ್ರು ಕೊಡ್ತಾ ಇದಾರೆ. ಅದರಿಂದ ಜನಕ್ಕೆಲ್ಲ ಅನುಕೂಲ ಆಗುತ್ತೆ.
ಇವತ್ತು ಬಹಳ ಖುಷಿ ಆಗ್ತಿದೆ. ಮೂರು ಕ್ಷೇತ್ರದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಗೆದ್ದಿದೆ. ಆ, ಏನಂದ್ರೆ ನಾವು ಈ ಐದು ಪಂಚ ಗ್ಯಾರಂಟಿ ಕೊಟ್ಟಿದಾರಲ್ಲ, ಹೆಣ್ಮಕ್ಳು ಬಹಳ ಮನ್ಸು ಮಾಡಿ ಗೆಲ್ಲಿಸ್ಕೊಂಡಿದ್ದಾರೆ. ಇದೇ ತರ ಇನ್ನೂ ನಾವು ಗೆದ್ದೇ ಗೆಲ್ತಾ ಇರ್ತೀವಿ. ಎಲ್ಲ ಜನಗಳಿಗೂ ಒಳ್ಳೇದಾಗ್ಲಿ. ವೋಟ್ ಮಾಡಿರೋ ಮಹಾ ಜನತೆಗಳಿಗೆ ಧನ್ಯವಾದಗಳು. ಹೀಗೆ ಪಕ್ಷ ಬೆಳೆಯೋದಕ್ಕೆ ಎಲ್ಲರ ಪ್ರೋತ್ಸಾಹ ಇರಲಿ. ಬಡ ಜನಗಳಿಗೆ ಒಂದು ಸಹಾಯ ಮಾಡೋ ಅಂತ ಒಂದು ಪಕ್ಷ ಅದು ಕಾಂಗ್ರೆಸ್ ಪಕ್ಷ. D K Shivakumar, Satish Jarkiholi sir, next ನಮ್ಮ ಸಿದ್ದರಾಮಯ್ಯ ಸರ್, ಜಮೀರ್ ಸರ್, ಇವರೆಲ್ಲ, ಟಿ ಬಿ ಜಯಚಂದ್ರ ಮೇನ್ ನಮ್ಮ ಬಾಸು ಟಿ ಬಿ ಜಯಚಂದ್ರ ಸಾಹೇಬ್ರು ಎಲ್ಲ ಶ್ರಮ ಪಟ್ಟಿದ್ದಾರೆ. ಎಲ್ಲ ಪಕ್ಷದ ಅಹ್, ಪ್ರತಿಯೊಬ್ಬರು ಅಭ್ಯರ್ಥಿಗಳು ಕೂಡ ಕಷ್ಟಪಟ್ಟಿದ್ದಾರೆ. ವಿನ್ ಆಗಿದೆ. ಬಹಳ ಖುಷಿ ಆಯ್ತು, ಸಂತೋಷ ಆಯ್ತು.